ನಾನು ನೋಡ್ತೀನಿ ನಿನ್ನ. ನಿನ್ನ ಗಾನ ಮಂಜ ಕೊಟ್ಟಿಲ್ಲ ನನಗೆ, ಉಗ್ರ ಮಂಜ ನಿನ್ನ ಲ್ಯಾಂಗ್ವೇಜ್ ಕೊಡ್ತೀನಿ ನಿನಗೆ. ಏನಿದು ಇದಂತೆ ನಿಮ್ಮ ಅಪ್ಪನ ಮಾಡ್ತೀನಿ ನಾನು. Come, I face you, come. ಕರ್ಕೊಂಡು ಹೋಗಲ್ಲ, ಜೊತೆಲಿ, ಬಾ. ಮ- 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 ಮಂಜ, ಬಾರೋ.
ಬ್ಯಾಕ್ ಬ್ಯಾಕ್ ಬಾ. ಹಾ, ಪ್ಲೇ ಪ್ಲೇ. ಜಗ್ಗು ಮಹಾನ್ ಕಲಾವಿದ.
ಅದು ಈಗ ಗೊತ್ತಾಯ್ತಾ?
ಅಕಸ್ಮಾತ್ ಯಾರಿಗಾದ್ರೂ ಹರ್ಟ್ ಆಗಿದ್ರೆ ಹರ್ಟ್ ಆಗಿರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ, ಆಗಿದೆ. ಆ, ಆ ನಿಟ್ಟಿನಲ್ಲಿ I seek apology of the house, each and every one.
ನನಗೇನು ಕೇಳಿಸಿಲ್ಲ, ನಾನೇನು ನೋಡಿಲ್ಲ, ನನಗೇನು ಗೊತ್ತಿಲ್ಲ.
ನಮ್ಮ ಜಗ್ಗು ಮಹಾನ್ ಕಲಾವಿದ ಗುರು. ಯಪ್ಪ, ನಿನ್ನೆ ಎಪಿಸೋಡ್ ನೋಡಿ ನನಗೆ ಸಾಕಾಗೋಯ್ತು. ಮೊನ್ನೆ ನೋಡಿದ್ರೆ ಧನರಾಜ್ ಆಚಾರ್ಯ ಮುಂದೆ ಯಾವ್ದು ಹಿಂದಿ ಡೈಲಾಗ್ ಹೋಗ್ಬಿಟ್ಟು ಹೊಡಿಯೋಕೆ ಹೋಗ್ಬಿಟ್ಟು ಕಾಮಿಡಿ ಒಂಥರ ಕಾಮಿಡಿ ಪೀಸ್ ಆಗ್ಬಿಟ್ಟ. ನಿನ್ನೆನೂ ಅಷ್ಟೇನೆ, ಬಟ್ ನಿನ್ನೆ ಕಾಮಿಡಿ ಪೀಸ್ ಆಗಿಲ್ಲ, ಬಟ್ ಒಳ್ಳೆ ಕ್ವಾಟ್ಲೆ ಕೊಡ್ದಂಗ್ರು ಇವಯ್ಯ. ಯಾಕೋ ಡೈಲಿ ಮುಂದೆ ಹೋಗ್ತಾ ಹೋಗ್ತಾ ಇಷ್ಟ ಆಗೋ ರೇಂಜಿಗೆ ಕಾಣಿಸ್ತಿದ್ದಾನೆ. ಬಟ್ ಹೇಳ್ತೀನಿ ಏನೋ ಅಂತ. ಸೊ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಮಾತಾಡೋಣ, ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಕಂಪ್ಲೀಟಾಗಿ ಪೂರ್ತಿಯಾಗಿ ನೋಡಿ. ಓಕೆ, ಸೊ ಏನಪ್ಪ ವಿಷಯ ಅಂತಂದರೆ, ನಿನ್ನೆ ಒಂದು ಎಪಿಸೋಡ್ ಸ್ಟಾರ್ಟ್ ಆಗಿದ್ದು ಹಂಸ ಮತ್ತು ಉಗ್ರಂ ಅವ್ರ ಮಧ್ಯೆ ಏನು ಸ್ವಲ್ಪ ಕಿತ್ತಾಟ ಅಂದರೆ ಸ್ವಲ್ಪ ಉಗ್ರಂ ಅವರು ಸ್ವಲ್ಪ ರೈಸ್ ಆಗಿಬಿಟ್ಟಿದ್ರು ಹಂಸ ಅವ್ರ ಮೇಲೆ. ಅದು ಬೇಕಿರಲಿಲ್ಲ, ಸುಮ್ಮನೆ ಅವ್ರು ಏನೋ ಒಂದು ಕೇಳಿದ್ರು, ಅದನ್ನು ಹೇಳಿದ್ರೆ ಮುಗ್ದವ್ರು. ಅಷ್ಟೊಂದು ರೈಸ್ ಆಗುವಂಥದ್ದು ಅವಶ್ಯಕತೆ ಇರಲಿಲ್ಲ. ಉಗ್ರಂ ಮಂಜು ಆಲ್ರೆಡಿ ಒಂದು ಒಳ್ಳೆ ಹೆಸರು ಬರ್ತಾ ಇದೆ ನಿಮಗೆ, ಮನೆ ಒಳಗಡೆಗೂ ಅಷ್ಟೇ, ಹೊರಗಡೆನೂ ಬರ್ತಿದೆ. ಹೊರಗಡೆ ಹೊರಗಡೆ ಅವ್ರಿಗೆ ಗೊತ್ತಾಗಲ್ಲ, ಬಟ್ ಅಟ್ಲೀಸ್ಟ್ ಚೆನ್ನಾಗಿ ಬರ್ತಿದೆ. ಬಟ್ ಯಾಕೆ ಇಷ್ಟೊಂದು ಅಗ್ರೆಸಿವ್ ಚೀರಾಡೋವಂಥದ್ದು ಅವಶ್ಯಕತೆ ಇಲ್ಲ ನನಗನ್ನಿಸ್ತು. ಅದಾದಮೇಲೆ ಬಿಗ್ ಬಾಸ್ ಅವ್ರು ಅನೌನ್ಸ್ ಮಾಡ್ತಾರೆ, ಹಿಂದಿನ ಟಾಸ್ಕಲ್ಲಿ ತ್ರಿವಿಕ್ರಮ್ ಮತ್ತು ಗೋಲ್ಡ್ ಸುರೇಶ್ ಅವ್ರಿಗೆ ಏಟ್ ಆಗಿತ್ತು. ಸೊ ಅವ್ರಿಗೆ ಕಾನ್ಫರೆನ್ಸ್ ರೂಮಿಂದ ಡಾಕ್ಟರ್ಗೆ ಟ್ರೀಟ್ಮೆಂಟ್ ತೊಗೊಂಡೋಗಿದ್ರು. ಸೊ ಬಿಗ್ ಬಾಸ್ ಏನಂತಂದರೆ ಅನೌನ್ಸ್ ಮಾಡ್ತಾರೆ, ಇಬ್ಬರು ಓಕೆ ಆಗಿದ್ದಾರೆ, ಬಟ್ ಇವತ್ತು ಮಳೆ ಬರ್ತಿರೋದ್ರಿಂದ ಟಾಸ್ಕ್ ನಾಳೆಗೆ ಮುಂದೂಡಲಾಗಿದೆ ಅಂತ ಹೇಳ್ತಾರೆ. ಸೊ ಅಲ್ಲಿಂದ ಇವರು ಧನಂಜಯ್ ಆಚಾರ್ ಸಖತ್ತಾಗಿ ಮಾಡಿದ್ರು ಮಾತ್ರ. ಇವ್ರದ್ದು ಮುಂಗಾರು ಮಳೆ ಡೈಲಾಗು ಸಖತ್, ವಾಯ್ಸು ಕೂಡ ಹಂಗೆ ಸ್ವಲ್ಪ ಮ್ಯಾಚ್ ಆಗುತ್ತೆ, ಹೈಟು ಕೂಡ ಮ್ಯಾಚ್ ಆಗುತ್ತೆ. ತುಂಬ ಚೆನ್ನಾಗಿ ಮಾಡಿದ್ರು. ಅದು ಡೈಲಾಗ್ ಒಂದು ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು ಒಂದು ರೀತಿಯಲ್ಲಿ ಮನೋರಂಜನೆ ರೀತಿ. ಅದು ಬಿಟ್ಟರೆ ನಿನ್ನೆ ಎಲ್ಲಿ ಕಾಣಿಸ್ಕೊಳ್ಳಿಲ್ಲಪ್ಪ ಮನುಷ್ಯ, ಎಲ್ಲಿದ್ದು ನನಗೆ ಗೊತ್ತಿಲ್ಲ. ಸೊ ಇದಾಗಿದ್ದಾದ್ಮೇಲೆ ಮತ್ತೆ ತ್ರಿವಿಕ್ರಮ್ ಮತ್ತು ಸುರೇಶ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾರೆ. ಸೊ ಎಲ್ಲರೂ ಕೂಡ welcome ಮಾಡ್ತಾರೆ. ಅದಾಗಿದ್ದಾದ್ಮೇಲೆ ಅಲ್ಲಿಂದ ಬೆಳಗಿನ ಜಾವ ಸೊ ಇವರು ಜಗಣ ಬಂದ್ಬಿಟ್ಟು ಸುರೇಶ್ ಅವ್ರು ಏನು ಬಂದಿರ್ತಾರೆ, ಸಾರಿ ಇವರು ಸುರೇಶ್ ಆ್ಯಂಡ್ ತ್ರಿವಿಕ್ರಮ್ ಬಂದಿರ್ತಾರೆ. ಸೊ ತ್ರಿವಿಕ್ರಮ್ ಬಗ್ಗೆ ಅಲ್ಲಿ ಸುರೇಶ್ ಹತ್ರ ಮಾತಾಡ್ತಿರ್ತಾನೆ, ಅವ್ನು ಎಷ್ಟು ನಾಟಕ ಮಾಡಿ ನೋಡ್ದಲ್ಲ ಹಂಗೆ ಅಂತ. ಇಲ್ಲ ಸರ್ ಇಂಪ್ಯಾಕ್ಟ್ ಆಗಿದೆ ಹೆಂಗೆ ಹಿಂಗೆ ಅಂತ ಇವ್ರು ಹೇಳ್ತಾರೆ. ಹಿಂಗೆ ಆಗಿರ್ಬೋದು ಕಣ, ಬಟ್ ಆ ರೇಂಜಿಗೆಲ್ಲ ಆಗುತ್ತಾ, ಆಗಿಲ್ಲ ಅಂತೆಲ್ಲ ಹೇಳಿದ್ರು. ಬಟ್ ಏನು ಇಂಥ ಮ್ಯಾಟ್ರ್ಗಳಿಂದನೇ ಮನುಷ್ಯತ್ವ ಸ್ವಲ್ಪ ಮನುಷ್ಯನ ಕ್ಯಾರೆಕ್ಟರ್ ಕೆಳಗಡೆ ಬೀಳೋದು. ಅವ್ರಿಗೆ ಗೊತ್ತಿದೆಯಾ? ಗೊತ್ತಿಲ್ಲ ಅಲ್ವಾ ಎಷ್ಟು ಏಟಾಗಿದೆ ಅಂತ. ಡಾಕ್ಟ್ರ್ ಟ್ರೀಟ್ಮೆಂಟ್ ತೊಗೊಂಡು ಬಂದಿದ್ದಾರೆ, ಅವ್ರು ಹೇಳ್ತಿದ್ದಾರೆ ಅದೇನೋ ಬಾಡಿ ಡಿ ಡಿಹೈಡ್ರೇಷನ್ ಆಗಿ ಸೊ ಬಾಡಿನಲ್ಲಿ ನೀರಿನ ಅಂಶ ಇಲ್ಲ ಅಂತಂದಾಗ ಸೊ ಅದು ಆ ಥರ ಆಗುತ್ತೆ. ಜೊತೆಗೆ ಅಲ್ಲಿ ಯಾರೋ ರಂಜಿತ್ ಹಿಂಗೆ ಹಿಡ್ಕೊಂಡಿದ್ರಲ್ಲ, ಅದು ಏನೋ ಚೆಸ್ಟ್ ಏನೋ ಇದಾಗಿತ್ತಂತೆ, ಕಂಪ್ರೆಸ್ ಆಗಿತ್ತಂತೆ, ಅದಕ್ಕಾಗಿತ್ತು ಅಂತ ಅವ್ರು ಹೇಳಿದ್ರು. ಅದಾದ್ಮೇಲೂ ಕೂಡ ಆ ಥರ ಹೇಳಿದ್ರೆ ಅವ್ರವ್ರ ಕ್ಯಾರೆಕ್ಟ್ರೇ ಏನೋ ಅಂತಲೇ ತೋರಿಸೋದಲ್ಲಿ. ಓಕೆ, ಜೊತೆಗೆ ಅಲ್ಲಿ ಇದೆಲ್ಲ ಆಯ್ತಾ, ಇಷ್ಟೆಲ್ಲ ಆಗಿದ್ದಾದ್ಮೇಲೆ ಬಾತ್ರೂಮಲ್ಲಿ ಅಲ್ಲಿ ತ್ರಿವಿಕ್ರಮ್ ಪಾಸ್ ಆಗ್ತಾರೆ, ಇವ್ರು ನಿಂತ್ಕೊಂಡು ಏನೋ ಮಾಡ್ತಿರ್ತಾರೆ ಅಲ್ಲಿ. ಸೊ ಅಲ್ಲಿ ಇಲ್ಲಿ ಇಷ್ಟೆಲ್ಲ ಮಾತಾಡಿದ್ರು, ಅಲ್ಲಿ ಹೋಗ್ಬಿಟ್ಟು ತ್ರಿವಿಕ್ರಮ್ಗೆ ಆರಾಮಾಗಿದೆಯಲ್ಲ, ಏನೂ ಆಗಿಲ್ಲ ಅಲ್ವಾ ಅಂತ ಮತ್ತೆ ತಿರ್ಗಾ ಡವ್ ಮಾಡೋದು.
ನನಗೆ ಇದೇನೆ ಉಲ್ಟಾ ಹೊಡೆಯೋದು ಕ್ಯಾರೆಕ್ಟರ್ ಇದೆಯಲ್ಲ ಅಣ್ಣಂದು, ನನಗೆ ಅದೇ ತುಂಬ ಒಂದು ರೀತಿಯಲ್ಲಿ ನಗು ಬರೋದು. ಅದಾದ್ಮೇಲೆ ನೆಕ್ಸ್ಟ್ ಸೆಕೆಂಡ್ ರೌಂಡು, ಆ ಟಾಸ್ಕ್ನ ಎರಡನೇ ರೌಂಡ್ ಸ್ಟಾರ್ಟ್ ಆಗುತ್ತೆ. ಸೊ ಆ ಒಂದು ರೌಂಡಲ್ಲಿ ತುಂಬ ಚೆನ್ನಾಗಿ ಮಾಡಿದಂಥದ್ದು. ಫಸ್ಟ್ ರೌಂಡ್ ಆಲ್ರೆಡಿ ನರಕ ನಿವಾಸಿಗಳು ಗೆದ್ದಿದ್ರು. ಸೊ ಸೆಕೆಂಡ್ ರೌಂಡಲ್ಲಿ ಇವರು ತುಂಬ ಚೆನ್ನಾಗಿ ಮಾಡಿದ್ರು ಸ್ವರ್ಗ ನಿವಾಸಿಗಳು. ಅದರಲ್ಲೂ ಮುಖ್ಯವಾಗಿ ಗೌತಮಿ ಸೊ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಎಲ್ಲೋ ಅಂದರೆ ಸ್ವಲ್ಪ ಸ್ಟ್ರಗಲ್ ಮಾಡಿದ್ರು. ಅದಾದಮೇಲೆ ಅವ್ರು ಬಾಲ್ ಹೋಲ್ಡ್ ಮಾಡಿ ಇಟ್ಕೊಳ್ಳೋದೇ ಮೇನಲ್ಲಿ. ಸೊ ಅದನ್ನ ಕಾಪಾಡ್ಕೊಳ್ಳೋದಿದೆಯಲ್ಲ, ರಕ್ಷಣೆ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿ ರಕ್ಷಣೆ ಮಾಡ್ಕೊಂಡ್ರು. ಅದನ್ನ ಇಟ್ಕೊಂಡಿದ್ದು ರೀತಿ ಚೆನ್ನಾಗಿತ್ತು. ಸೊ ಅದನ್ನು ಲಾಸ್ಟಲ್ಲಿ ಚೆನ್ನಾಗಿ ಅಡಾಪ್ಟ್ ಮಾಡ್ಕೊಂಡ್ರು. ಬಟ್ ಅಲ್ಲಿ ರೂಲ್ಸ್ಗಳು ಸುಮಾರು ಬ್ರೇಕ್ ಆದವು. ಆ ಬಾಕ್ಸ್ ಒಳಗಡೆ ಯಾರು ಹೋಗ್ಬಾರ್ದು ಅಂತಿದೆ. ಬಟ್ ಭವ್ಯ ಅವರು ಪದೇ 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 ಅಲ್ಲಿ ಮೋಕ್ಷಿತ್ ಅವರು ಇರೋವಂಥ ಬಾಕ್ಸಲ್ಲಿ ಒಳಗಡೆ ಹೋಗಿ ಅವ್ರ ಕಡೆಯಿಂದ ಕಿತ್ಕೊಂಡು ಬಂದರು. ಬಟ್ ಅಲ್ಲಿ ಅನುಷಾರೇ ಒಂದು ಎರಡು ಸಾರಿ ಹೇಳಿದ್ರು ಬಿಟ್ರೆ ಅದನ್ನ ಮತ್ತೆ ಎಲ್ಲೂ ಹೇಳಲೇ ಇಲ್ಲ. ಸೊ ಅಲ್ಲಿ ಪ್ರಾಬ್ಲಮ್ ಆಯಿತು. ಆ್ಯಂಡ್ ಅಲ್ಲಿ ನನಗೆಲ್ಲೋ ಈ ರೆಫರಿ ಕರೆಕ್ಟಾಗಿ ಮಾಡಲಿಲ್ಲ ಅಂತ ನನಗೆ ಅನಿಸುತ್ತೆ. ಸೊ ಅದು ಮೇ ಬಿ ಮಾತಾಡ್ಬೋದು ಇವತ್ತು ಕಿಚ್ಚನ ಪಂಚಾಯತಿನಲ್ಲಿ. ಸೊ ನೋಡುವ ಏನಾಗುತ್ತೆ ಅಂತ. ಸೊ ಇದಾಗಿದ್ದಾದಮೇಲೆ ಒಟ್ಟಿನಲ್ಲಿ ಅದು ಆ ರೌಂಡ್ ಬಂದ್ಬಿಟ್ಟು ನರಕ ಇವರು ಸಾರಿ ಸ್ವರ್ಗ ನಿವಾಸಿಗಳು ಗೆದ್ದರು. ಆದಮೇಲೆ ಲಾಸ್ಟ್ ರೌಂಡಲ್ಲಿ ಅಲ್ಲೂ ಮತ್ತೆ ತಿರ್ಗಾ ಸ್ವರ್ಗ ನಿವಾಸಿಗಳೇ ಗೆಲ್ತಾರೆ. ಅದಕ್ಕೆ ಕಾರಣ ಏನು ಅಂತಂದರೆ ಅಲ್ಲಿ ಇವ್ರು ಚ ಪಾಪ ತುಂಬ ಸುಸ್ತಾಗಿ ಹೋಗ್ಬಿಟ್ಟಿದ್ರು ಅಂತ ಅನ್ಸುತ್ತೆ. ಶಿಶಿರ್ ಶಾಸ್ತ್ರಿ ತುಂಬ ಸುಸ್ತಾಗಿದ್ರು. ಆ್ಯಂಡ್ ಮಂಜಣ್ಣ ತುಂಬ ಚೆನ್ನಾಗಿ ಮಾಡಿದ್ರು. ಅಲ್ಲಿ ಕೂಡ ಅಷ್ಟೇ ತ್ರಿವಿಕ್ರಮ್ ಸಖತ್ತಾಗಿ ಅದನ್ನು ಹೋಲ್ಡ್ ಮಾಡ್ಕೊಂಡು ಇಟ್ಕೊಂಡ್ರು. ಸೊ ಈ ಒಂದು ಎರಡು ರೌಂಡಲ್ಲಿ ಸ್ವರ್ಗ ನಿವಾಸಿಗಳು ಗೆದ್ದಿರೋದ್ರಿಂದ ಅಗೇನ್ ಆ ಒಂದು ಟಾಸ್ಕ್ ಏನಿದೆ, ಸೊ ಸ್ವರ್ಗ ನಿವಾಸಿಗಳನ್ನೇ ಗೆಲ್ತಾರೆ. ಸೊ ಇದೆಲ್ಲ ಆಗಿದ್ದಾದ್ಮೇಲೆ ನರಕದ ಕೀನ ಇವ್ರು ಎತ್ತಾಕೊಂಡ್ ಎತ್ ಎತ್ತಿಟ್ಕೊಂಡ್ಬಿಡ್ತಾರೆ. ಯಾರು ಅಂತಂದರೆ ನಮ್ಮ ನರಕ ನಿವಾಸಿಗಳು. ಆ ಏನು ಕೀ ಇರುತ್ತೆ ನರಕದ್ದು ಜೈಲ್ದು, ಸೊ ಅದನ್ನು ಕೀ ಎತ್ಕೊಂಡ್ಬಿಡ್ತಾರೆ. ಸೊ ಅಲ್ಲಿ ತ್ರಿವಿಕ್ರಮ್ ನಿಮ್ಮ ನೀರು ತರಕ್ಕೆ ತಾನೇ ನಾನು ಇಟ್ಬಿಟ್ಟು ಹೋಗಿದ್ದು, ಸೊ ಕೊಡಿ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾರೆ. ಬಟ್ ಅವ್ರು ಕೊಡಲ್ಲ. ನನಗೆ ಒಂದು ಅದರಲ್ಲಿ ಆ ಟೀಮಲ್ಲಿ ಇಷ್ಟ ಆಗಿದ್ದು ಅಂದರೆ ಒಂದು ಚೈತ್ರ ಆ್ಯಂಡ್ ಸುರೇಶ್ ಅವರಿಬ್ಬರು ಏನಿದ್ದಾರೆ ಅಂದರೆ ಪಕ್ಕಾ ಒಂದು ರೂಲ್ಸ್ಗಳನ್ನ ಫಾಲೋ ಮಾಡ್ತಿದ್ದಾರೆ. ಈ ಕೀ ಎತ್ಕೊಳ್ಳೋದು, ಆ ಅಂದರೆ ಸ್ವರ್ಗದ ಮನೆಯಿಂದ ಒಂದು ಏನಾದರೂ ಐಟಮ್ ಎತ್ಕೊಂಡ್ಬರೋದು, ಅದೆಲ್ಲ ಜವಾಬ್ದಾರಿ ಅವ್ರು ಕಾಪಾಡ್ಕೊಬೇಕು ಸ್ವರ್ಗದಲ್ಲಿರುವಂಥವ್ರು. ಬಟ್ ಅವರ ಒಂದು ನೆಗ್ಲಿಜೆನ್ಸಿಯಿಂದ ಇವ್ರು ಅದನ್ನು ಚೆನ್ನಾಗಿ ಯೂಸ್ ಮಾಡ್ಕೊತವ್ರೆ, ಪಕ್ಕಾ ಒಂದು ಪ್ಲ್ಯಾನ್ ಮಾಡ್ಕೊಂಡು ಎತ್ಕೊಂತವ್ರೆ. ಬಟ್ ಅದರಲ್ಲೂ ಸುರೇಶ್, ನಾನು ನಿಜವಾಗ್ಲೂ ಗೋಲ್ಡ್ ಸುರೇಶ್ಗೆ ಅವ್ನು ಫಸ್ಟ್ ಬಂದಾಗ ನಾ ಏನೋ ಇನ್ಫ್ಲೂಯೆನ್ಸ್ ಮೇಲೆ ಬಂದಿದ್ದಾನೆ ಹಂಗೆ ಹಿಂಗೆ ಅಂದ್ಕೊಂಡಿದ್ದೆ. ಬಂದಿರ್ಬೋದು, ಇನ್ಫ್ಲೂಯೆನ್ಸಿಂದನೇ ಬಂದಿರ್ಬೋದು. ಇಲ್ಲ ಅಂತಂದರೆ ಸಾಮಾನ್ಯ ಪ್ರಜೆಗೆ ಯಾರೋ ಬೇರೆ ರೈತರನ್ನ ಕರ್ಕೊಂಡ್ ಬರ್ಬೇಕಾ? ಬಂದಿಲ್ಲ. ಯಾಕೆ ಹೇಳಿ? ದುಡ್ಡಿದೆ, ಅದು ಇದೆ, ಒಂದೇನೋ ಒಂದು ಸಿ ಅವ್ರಿಗೂ ಶೋಗೂ ಏನೋ ಒಂದು ಪಾಸಿಟಿವ್ ಇರುತ್ತೆ ಅನ್ನೋದಕ್ಕೋಸ್ಕರ ಕರ್ಕೊಂಡ್ ಬಂದಿದ್ದಾರೆ. ಬಟ್ ಬಂದಾದ್ಮೇಲೆ ಅವ್ರು ತೋರಿಸ್ತಿದಾರಲ್ಲ ಆ ಮನೆಯಲ್ಲಿ ಅವ್ರದ್ದೇನು ಭಾಗಿಯಾಗ್ತಿದಾರಲ್ಲ, ಅದು ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಯಾಕಂತಂದರೆ ಆ ಒಂದು ಎಂಟರ್ಟೈನ್ಮೆಂಟ್ ಫೀಲ್ಡಿಂದ ಅಲ್ಲ, ಆದರೂ ಕೂಡ ಆ ಒಂದು ತೋರಿಸ್ತಿದ್ದಾರೆ ತಾನೇನು ಅನ್ನೋದನ್ನು, ಆ್ಯಂಡ್ ಆ್ಯಕ್ಟಿವ್ ಆಗಿದ್ದಾರೆ. ಸೊ ಅದೊಂದು ಅಪ್ರಿಷಿಯೇಟ್ ಮಾಡುವಂಥದ್ದು, ಚೆನ್ನಾಗಿ ಮಾಡ್ತಿದ್ದಾರೆ. ಇದೆಲ್ಲ ಆಗಿದ್ದಾದ್ಮೇಲೆ ಕ್ಯಾಪ್ಟನ್ಸಿಗೆ ಅಂತ ಹೇಳ್ಬಿಟ್ಟು ಒಂದು ಆರು ಜನನ ಆಯ್ಕೆ ಮಾಡಬೇಕು. ಅದು ಸ್ವರ್ಗದಲ್ಲಿರುವಂಥ, ಸ್ವರ್ಗದಲ್ಲಿ ಹತ್ತು ಜನ ಇದ್ದಾರೆ, ಅದರಲ್ಲಿ ಆರು ಜನ ಆಯ್ಕೆ ಮಾಡಬೇಕು ಅಂತ ಒಂದು ಬಿಗ್ ಬಾಸ್ ಕಡೆಯಿಂದ ಆದೇಶ ಬರುತ್ತೆ. ಸೊ ಇದೆಲ್ಲದ್ರ ಮಧ್ಯೆ ಒಂದು ಮತ್ತೆ ತಿರ್ಗಾ ಕಿತ್ತಾಟ ಶುರು ಆಗುತ್ತೆ. ಕ್ಯಾಪ್ಟನ್ಸಿ ಆದರೆ ನಾವೇ ಅಂದರೆ ಗೆಲ್ಲಬೇಕು, ಜೊತೆಗೆ ಅದರಲ್ಲಿ ಒಂದು ಪವರ್ ಕೊಡ್ತಾರಂತೆ. ಸೊ ಈ ಒಂದು ಸಿಚುವೇಶನ್ ಇರುತ್ತೆ. ಸೊ ಅಲ್ಲಿ ಒಂದು ವೋಟಿಂಗ್ ನಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಮ್ಮ ಜಗಣ್ಣ ಅಲ್ಲಿ ವಾಯ್ಸ್ ರೈಸ್ ಮಾಡಿಬಿಡ್ತಾನೆ, ನನಗಿದು ಒಪ್ಪಿಗೆ ಇಲ್ಲ, ವೋಟಿಂಗ್ ಅಂದರೆ ನಾನು ಆಗಲ್ಲ ಅಂತ. ಒಟ್ಟಿನಲ್ಲಿ ಅಲ್ಲಿ ಕೊನೆಗೆ ಒಂದು ಡಿಸ್ಕಷನ್ ಬಂದ್ಬಿಡುತ್ತೆ. ಅದೇನೋ ಅಂತಂದರೆ ಆರು ಜನ ಬೇಕು ಅಂದಾಗ ಅಲ್ಲಿ ಜಗಣ ಒಂದು ಪ್ಲ್ಯಾನ್ ಕೊಟ್ಬಿಡ್ತಾನೆ. ಇವಾಗ ಹೆಂಗಿದ್ರು ಯಾರು ಕ್ಯಾಪ್ಟನ್ ಆಗ್ತಾರೆ ಅವರು ಸೇವ್ ಆಗ್ತಾರೆ ಅನ್ನೋದೊಂದು ಜಗಣ್ಣಂದು ಥಾಟ್. ಅದು ಆ್ಯಕ್ಚುಲಿ ಅದು ತಪ್ಪದು. ಯಾರು ಕ್ಯಾಪ್ಟನ್ ಆಗ್ತಾರೆ ಈ ವಾರ ಅದು ನೆಕ್ಸ್ಟ್ ವಾರಕ್ಕೆ ಅವ್ರಿಗೆ ಇಮ್ಯುನಿಟಿ ಸಿಗುತ್ತೆ ಬಿಟ್ಟರೆ ಈ ವಾರ ಯಾರಾದ್ರೂ ನಾಮಿನೇಟ್ ಆಗಿದ್ದಾರೆ ಅವರು ಅವರು ಎಲಿಮಿನೇಟ್ ಆಗ್ತಾರೆ ಒಂದು ವೇಳೆ ಓಟ್ ಕಡಿಮೆ ಬಂದರೆ ಅವ್ರಿಗೆ. ಸೊ ಅದು ಎಲ್ಲೋ ಸ್ವಲ್ಪ ಅವರಿಗೆ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರು. ಅಲ್ಲಿ ಮಂಜಾನ ಹೇಳಕ್ಕೆ ಬಂದರು, ಬಟ್ ಅದು ಕಂಪ್ಲೀಟ್ ಮಾಡಲಿಲ್ಲ, ಏನಕ್ಕೆ ಗೊತ್ತಿಲ್ಲ. ಅದು ಕ್ಯಾಪ್ಟನ್ ಅಂದರೆ ನೆಕ್ಸ್ಟ್ ವಾರಕ್ಕೆ ಅದು ಸೇವ್ ಆಗ್ಬೋದು, ಬಟ್ ಈ ವಾರಕ್ಕೆ ಅಲ್ಲ ಅಂತ ಹೇಳಕ್ಕೆ ಬಂದರು, ಅಲ್ಲಿಗೆ ಅದು ಕಟ್ಟಾಗೋಯ್ತು. ಸೊ ಫೈನಲಿ ಅದು ಆರು ಜನ ಅಂತ ಬಂತು. ಸೊ ಇದೆಲ್ಲ ಆಗಿದ್ರೆ ಮತ್ತೆ ಡಿಸ್ಕಷನ್ ಏನೋ ಚೇಂಜ್ ಆಗಿ ಅಲ್ಲಿ ಕೆಲವರು ವೋಟಿಂಗ್ ಮುಖಾಂತರನೇ ಹೋಗ್ತೀವಿ ಅಂತಂದಾಗ ಅಲ್ಲಿ ನಮ್ಮ ಜಗಣ್ಣ ಫುಲ್ ಅಂದರೆ ರೊಚ್ಚಿಗೆದ್ಬಿಟ್ಟು ಅದು ನಾನು ಹಂಗಿದ್ರೆ ಒಪ್ಪೋದೇ ಇಲ್ಲ ಅಂತೆಲ್ಲ ಅಲ್ಲಿ ನರಕದವ್ರ ಹತ್ರ ಹೋಗಿ ಡಿಸ್ಕಷನ್ ಮಾಡ್ತಾಯಿದ್ರು. ಆ ನರಕದವರಷ್ಟು ಅಲ್ಲಿ ಹೋಗೋಷ್ಟೊತ್ತಿಗೆ ಅವರು ಮಾಫಿಯಾ ನಡೆಸ್ತಿದ್ದಾರೆ, ಹಂಗೆ ನಡೆಸ್ತಿದ್ದಾರೆ, ಹಿಂಗೆ ನಡೆಸ್ತಿದ್ದಾರೆ ಅಂತ ಹೇಳೋಷ್ಟೊತ್ತಿಗೆ ನರಕದವರು ಅಷ್ಟೇ ಈ ವಯ್ಯಂದೆಲ್ಲ ಗೊತ್ತಿತ್ತಲ್ಲ, ಸುಮ್ಮನೆ ಅಲ್ಲಿ ದೂರ ಹೊಂಟೋಗ್ಬಿಟ್ರು. ಸೊ ಕೊನೆಗೆ ಫೈನಲ್ ಆಗಿ ಒಂದು ಆರು ಜನ ಅಲ್ಲಿ ಒಂದು ಈ ಟಾಸ್ಕಿಗೆ ಇದು ಮಾಡ್ಕೊತಾರೆ. ನಿಮ್ಗೆ ಗೊತ್ತಿರಂಗೆ ಭವ್ಯ, ತ್ರಿವಿಕ್ರಮು, ಹಂಸ ಆ್ಯಂಡ್ ಐಶ್ವರ್ಯ, ಮಂಜು ಆ್ಯಂಡ್ ಯಮುನಾ. ಇದೆಲ್ಲ ಆಗಿದ್ದಾದ್ಮೇಲೆ ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆ ಡಿಸ್ಕಷನ್ ನಡೆಯುತ್ತೆ. ಆ್ಯಂಡ್ ಬಿಗ್ ಬಾಸ್ ಅವರು ಕೂಡ ಒಂದು ಅನೌನ್ಸ್ ಮಾಡ್ತಾರೆ, ಅದೇನು ಅಂತಂದರೆ ಸ್ವರ್ಗದ ಒಂದು ಪ ಯಾರು ಇದ್ದಾರೆ ಯಾರು ಜನ, ಸೊ ಅವ್ರ ಪರವಾಗಿ ನರಕದ ನಿವಾಸಿಗಳು ಟಾಸ್ಕ್ ಆಡಬೇಕಾಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಅದೇನು ಕ್ಯಾಪ್ಟನ್ಗೆ ಪವರ್ ಅಂತ ಏನಿತ್ತು, ಸೊ ಅದು ಏನು ಪವರ್ ಅಂತಂದರೆ ಸ್ವರ್ಗದ ಮತ್ತು ನರಕದ ನಿವಾಸಿಗಳೇನಿದ್ದಾರೆ ಅವರಿಬ್ಬರನ್ನು ಕೂಡ ಎಕ್ಸ್ಚೇಂಜ್ ಮಾಡುವಂಥ ಪವರು ಯಾರು ಕ್ಯಾಪ್ಟನ್ ಆಗ್ತಾರೆ ಅವ್ರಿಗೆ ಇರುತ್ತೆ ಅಂತ ಅಂದಾಗ ನಮ್ಮ ಜಗಣ್ಣ ರೊಚ್ಚಿಗೆ ಹೇಳ್ಬಿಡ್ತಾರೆ, ನನಗೆ ಇದು ಒಪ್ಪಿಗೆ ಇಲ್ಲ. ಅವಾಗ ಬಿಗ್ ಬಾಸಿನ ಅಪೀಲ್ ಮಾಡ್ತಾರೆ, ಸ ಬಿಗ್ ಬಾಸ್ ಇದು ನನಗೆ ಒಪ್ಪಿಗೆ ಇಲ್ಲ, ನನ್ನ ಒಂದು ಇದು ಇಲ್ಲದೇ ಇವರು ಮಾಡ್ಕೊಂಡಿದ್ದಾರೆ, ಮಾಫಿಯಾ ನಡೆಸ್ತಾ ಇದ್ದಾರೆ, ನನಗೆ ಒಪ್ಪಿಗೆ ಇಲ್ಲ ಅಂತ ಹೇಳ್ತಾರೆ. ಆ್ಯಂಡ್ ಮೋಸ ಆಗಿದೆ ಅಂತ ಕೂಡ ಹೇಳ್ತಾರೆ. ಇದೆಲ್ಲದ್ರ ಮಧ್ಯೆ ಇವ್ರು ಯಾರು ಕೂಡ ನರಕದವ್ರ ಹತ್ರ ನೆಟ್ಟಿಗೆ ಮಾತಾಡೋದಿಲ್ಲ, ಇವ್ರು ಹೆಂಗೆ ಇವರು ಮನೇನ ಮೇಂಟೈನ್ ಮಾಡ್ತಾರೆ ಅಂತೆಲ್ಲ ಹೇಳ್ತಾರೆ. ಇದೆಲ್ಲ ಮುಗ್ದಾದ್ಮೇಲೆ ಬಿಗ್ ಬಾಸ್ ಕೂಡ ಒಂದು ಅನೌನ್ಸ್ ಮಾಡ್ತಾರೆ. ಅಂದರೆ ಬಿಗ್ ಬಾಸ್ ಹೇಳಿದಂಥದ್ದು ಒಟ್ಟಿನಲ್ಲಿ ಆರು ಜನ ಸೆಲೆಕ್ಟ್ ಮಾಡಿ ಅಂತ ಹೇಳಿದ್ದು, ಆ ನಿರ್ಧಾರ ನಿಮ್ಮದೇ, ಸೊ ನೀವೇ ಹೇಳಿದ್ದೀರಾ, ಸೊ ಅದು ಏನು ಮಾಡೋಕ್ಕಾಗಲ್ಲ ಅನ್ನೋ ರೀತಿನ ಅವ್ರು ಹೇಳಿದ್ರು. ಸೊ ಅಷ್ಟೊತ್ತಿಗೆ ನಮ್ಮ ಜಗಣ್ಣ ಫುಲ್ ರೈಸ್ ಆಗ್ಬಿಟ್ಟು, ಹಾಗಿದ್ರೆ ನಾನು ಈ ಶೋನ ಬಿಟ್ಬಿಡ್ತೀನಿ, ಕ್ವೈಟ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಅಲ್ಲಿ ಹೋಗಿ ಜಗಣ್ಣ ಫುಲ್ ಬ್ಯಾಗ್ ಈಗ ಎಲ್ಲನೂ ಪ್ಯಾಕ್ ಮಾಡಕತ್ಬಿಟ್ರು. ಇದ್ರ ಮಧ್ಯೆ ಬಿಗ್ ಬಾಸ್ ಅವರು ನಮ್ಮ ಲಾಯರ್ ಜಗ್ಗಣ್ಣಗೆ ಬಿಗ್ ಬಾಸ್ ಕನ್ಫೆಷನ್ ರೂಮ್ಗೆ ಕರೀತಾರೆ. ಸೊ ಇವರೇನು ನಾನು ಶೋ ಬಿಟ್ಟು ಹೋಗ್ತೀನಿ, ನನಗೆ ಅಲ್ಲಿ ಕೂತಿರ್ತೀನಿ, ನನ್ನ ಬ್ಯಾಗ್ ಎಲ್ಲ ಪ್ಯಾಕ್ ಆಗಿದೆ, ನನ್ನ ಗೇಟ್ ಓಪನ್ ಮಾಡಿ ಅನ್ನೋ ರೀತಿಯಲ್ಲಿ ಹೇಳಿದಾದ್ಮೇಲೆ ಬಿಗ್ ಬಾಸ್ ಅವರು ಕನ್ಫೆಷನ್ ರೂಮಿಗೆ ಕರೀತಾರೆ. ಸೊ ಅಲ್ಲಿ ಸ್ವಲ್ಪ ಸಮಾಧಾನ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ನೀವು ಶೋನಲ್ಲಿ ತುಂಬ ಹಿರಿಯರು, ಸೊ ಚೆನ್ನಾಗಿ ಆಡ್ತಿದ್ದೀರಾ, ಯಾಕೆ ಬಿಡುವಂತ ಮಾತಾಡ್ತೀರಾ ಅಂತೆಲ್ಲ ಹೇಳಿದಾದ್ಮೇಲೆ ಸ್ವಲ್ಪ ಅವರು ಗೊತ್ತಲ್ಲ ನಮ್ಮ ಜಗ್ಗಣ್ಣಂದು ಸ್ಪೀಚು, ಸೊ ಅದೊಂದೆಲ್ಲ ಕೊಟ್ಟಾದ್ಮೇಲೆ ಸೊ ಚೆನ್ನಾಗಿ ಆಡ್ತಿದ್ರ ಮುಂದುವರಿಸಿ ಅಂತಂದ ಮೇಲೆ ಅಲ್ಲಿಂದ ಮತ್ತೆ ತಿರ್ಗಾ ವಾಪಸ್ ಬಂದು ಶುರು ಮಾಡ್ದ ನೋಡು ವಯ್ಯ, ಉಗ್ರ ಮಂಜಣ್ಣಂಗೆ ಟಾರ್ಗೆಟ್ ಮಾಡೋಕ್ಕೆ ಮಾಫಿಯಾ ನಡೆಸ್ತೀಯನೋ, ಸಿಂಡಿಕೇಟ್ ಮಾಡ್ತಿದ್ಯಾ ಇಲ್ಲಿ ನೀನು, ಹಾಗೆ ಹೀಗೆ ಮಂಜ ಮಂಜ ಬಾರೋ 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 ಅಂತ ಎಲ್ಲನೂ ಶುರು ಹಚ್ಕೊಂಡ. ಸೊ ಅಷ್ಟೊತ್ತಿಗೆ come baby come, I am ready, checkmate ಆಡೋಣ ಅಂತೆಲ್ಲನೂ ಶುರು ಮಾಡ್ದ. ನಿನಗೆ ಕೌಂಟ್ರ್ ಕೊಟ್ಟಿಲ್ಲ, ನಮ್ಮ ಅಪ್ಪ ಮಗನೇ ಅಲ್ಲ ನಾನು ಅಂತೆಲ್ಲ ಇಂಥ ಮಾತುಗಳೆಲ್ಲ ಶುರು ಹಚ್ಕೊಂಡ. ಅಷ್ಟೊತ್ತಿಗೆ ಬರಬಾರ್ದು ಬಾಯಲ್ಲೆಲ್ಲ ಒಂದು ಕೆಲವೊಂದು ಮಾತುಗಳು ಬಂದು, ಬ್ರೋ ಪ್ಯಾಂಟೀಸು ಅದು ಇದು, ನಮ್ಮ ಹೆಂಡ್ತಿನೂ ಹಾಕೋದು ಅದೇ, ಇವೆಲ್ಲ ಬೇಕಿತ್ತ ಅಂತ. ಆ ಮೈ ಆ ವಯ್ಯನ ವಯಸ್ಸೇನು, ಮಾತಾಡಿದ್ರೆ ದೊಡ್ಡ ದೊಡ್ಡ ಮಾತುಗಳೆಲ್ಲ ಆಡ್ತಾರೆ. ಇಂಥ ಚಿಕ್ಕ ಚಿಕ್ಕ ಪದಗಳಿಂದ ಅವ್ರದ್ದು ಕ್ಯಾರೆಕ್ಟರ್ನ ಕೆಳಗಡೆ ಬಿದ್ದೋಗುತ್ತೆ. ಸೊ ಈ ಥರದ್ದೆಲ್ಲ ನನಗೆ ಅಷ್ಟೊಂದು ಸರಿ ಅಂತ ನನಗೂ ಅನಿಸ್ಲಿಲ್ಲ. ಅಷ್ಟೊತ್ತಿಗೆ ಭವ್ಯಗೌಡ ಅವ್ರು ಅಷ್ಟೇ, ಅಲ್ಲಿ ಒಂದು ಕ್ಯಾಮ್ರಾ ಮುಂದ್ಗಡೆಗೆ ನಮಗೆ ಇದು ಆಗ್ತಿದೆ, ಒಂಥರ ಸೆಕ್ಯೂರ್ ಇಲ್ಲ ಅಂತ ಅನಿಸ್ತಿದೆ. ಸೊ ಅದೇನು ಮಾಡ್ತೀರಾ ನೋಡಿ ಅಂತ ಬಿಗ್ ಬಾಸ್ಗೆ ಅಪೀಲ್ ಮಾಡ್ತಾಯಿದ್ರು. ಅವ್ರು ಏನು ಮಾಡ್ತಾರೆ, ಒಂದು ವಾರ್ನಿಂಗ್ ಕೊಟ್ಬಿಟ್ಟು ಸುಮ್ಮನೆ ಆಗ್ಬೋದು, ಇಲ್ಲ ಅಂತಂದರೆ ಅವ್ನ ಕ್ಯಾರೆಕ್ಟರ್ ಅವ್ನು ಹಾಳು ಮಾಡ್ಕೊತಾನೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ಬಿಡ್ಬೋದು ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಆ ಉಗ್ರ ಮಂಜುಂಗು ಅಷ್ಟೇ, ಎಷ್ಟೇ ಒಂದು ಪ್ರವೋಕ್ ಮಾಡಿದ್ರು ಆ ಮನುಷ್ಯ ಏನೂ ಮಾಡಲಿಲ್ಲ. ಬಟ್ ನನಗೆ ಅಲ್ಲಿ ಯಾಕೆ ಈ ವಯ್ಯ ಇಷ್ಟೊಂದು ಅತಿರೇಕ ಆಡ್ತಿದ್ದಾನೆ ಅಂತ ನನಗೆ ಅನ್ನಿಸ್ಲಿ, ಇದು ಆಯಿತು ನನಗೆ. ಸೊ ಅಷ್ಟೊತ್ತಿಗೆ ಮತ್ತೆ ತಿರ್ಗಾ ಅಲ್ಲಿಂದ ಮಮ್ಮ ಮಂಜಾ ಅಂತ ಶುರು ಮಾಡ್ದಲ್ಲ. ಅಲ್ಲಿ ಏನು ಕನ್ಫೆಷನ್ ರೂಮಿಗೆ ಹೋಗಿ ಬಂದಾದ್ಮೇಲೆ ಏನು ಟ್ಯಾಬ್ಲೆಟ್ ಕೊಟ್ಟು ಕಳ್ಸಿದ್ರೋ ಗೊತ್ತಿಲ್ಲ ಬಿಗ್ ಬಾಸ್ ಅವರು. ಶುರು ಮಾಡ್ದಪ್ಪ ಒಳ್ಳೆ ಹುಚ್ಚರ ಜೊತೆನಲ್ಲಿ ಉಗ್ರ ಮಂಜ ಮಮ್ಮ ಮಮ್ಮ ಮಂಜ ಬಾರ ಮಂಜ come baby come, I am ready to face. ಹಾಂ, ನೀನು ಕೌಂಟ್ರ್ ಕೊಟ್ಟಿಲ್ಲ ಅಂದರೆ ನೀವು ನಮ್ಮ ಅಪ್ಪನಿಗೆ ನಮ್ಮ ಅಪ್ಪನ ಮಗನೇ ಅಲ್ಲ ನಾನು ಅಂತೆಲ್ಲ ಡೈಲಾಗ್ ಎಲ್ಲ ಹೊಡ್ಕೊಂಡ. ಆಮೇಲೆ ಐಶ್ವರ್ಯ ಅಷ್ಟೊತ್ತಿಗೆ ಒಂದು ಮಾತು ಹೇಳ್ತಾ ಇದ್ರು, ನಾವು ಯಾಕೆ ಸುಮ್ಮನೆ ಸೈಲೆಂಟ್ ಆಗಿದ್ದೀವಿ, ನಾವೆಲ್ಲರೂ ಸೇರಿ ಅವ್ನಿಗೆ ಕೌಂಟ್ರ್ ಕೊಡ್ಬೋದಲ್ಲ, ಹಿಂಗಾದರೆ ಜನ ಏನು ಅನ್ಕೊಂತಾರೆ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಬಟ್ ನಿಜವಾಗ್ಲೂ ತಪ್ಪು ಅದು. ಅಷ್ಟೊತ್ತಿಗೆ ತ್ರಿವಿಕ್ರಮ ಒಂದು ಮಾತು ಹೇಳ್ದ, ನಮ್ಮ ಮನೆ ಮುಂದ್ಗಡೆ ಕೆಂಗೇರಿ ಮೋರಿ ಹರಿತಿದೆ, ಕಲ್ಲು ಎಸೆದು ನಮ್ಮ ಮೇಲೆ ಬೀಳೋದು ಅಂತ ಹೇಳಿದ್ರು. ಬಟ್ ಅದು ಸತ್ಯನೇ. ಬಟ್ ನಾನು ಹೇಳುವಂಥದ್ದು ಇಗ್ನೋರ್, ಜಸ್ಟ್ ಇಗ್ನೋರ್ ಮಾಡಿದ್ರೆ ಅವರ ಒಂದು ಸ್ಟ್ರಾಟಜಿ ಫೇಲ್ ಆಗುತ್ತೆ. ಓಕೆ, ಅವ್ರ ಸ್ಟ್ರಾಟಜಿ ಫೇಲ್ ಆಗುತ್ತೆ. ಜಗಳ ಮಾಡ್ತಿರೋದು ಅದನ್ನೇ. ಓಕೆ, ಜಗಳ ಮಾಡ್ತಿರೋದು ಏನು ಮಾಡ್ತಾನೆ, ಪ್ರವೋಕ್ ಮಾಡ್ತಿದ್ದಾನೆ. ಸೊ ಎಲ್ಲ ನಾಟಕಗಳು ಅಷ್ಟೇ, ಸುತ್ತಮುತ್ತ ಯಾರಾದರೂ ಇದ್ದರೆ ಮಾತ್ರ ಈ ರೇಂಜಿನ ಒಂದು ಮಾತುಗಳು ಬರ್ತವೆ. ಸುತ್ತಮುತ್ತ ಯಾರೂ ಇಲ್ಲ ಅಂತಂದರೆ ಆ ಮಾತುಗಳೇ ಆಡೋದಿಲ್ಲ. ಓಕೆ, ನೀವು ಅಬ್ಸರ್ವ್ ಮಾಡಿ, ಸುಮ್ಮನೆ ಅಲ್ಲೆಲ್ಲಾದ್ರೂ ನರಕ ನಿವಾಸಿಗಳಿಗೆ ಸುಮ್ಮನೆ ಕಣ್ಣು ಹೊಡೆಯೋದು, ಆಮೇಲೆ ಯಾರಾದ್ರೂ ಜೊತೆಗಿದ್ದಾಗಲೇ ಅಷ್ಟೊಂದು ಕಿರ್ಚಾಡಿ ಮಾತಾಡುವಂಥದ್ದು, ಸೆಲ್ಫ್ ಬಿಲ್ಡಪ್ ತೊಗೊಳ್ಳುವಂಥದ್ದು, ನಾನು ನೂರು ಕೋಟಿ ಇದೆ ಹೆಲಿಕಾಪ್ಟರ್ ಇಳಿಸ್ಬಿಡ್ತೀನಿ, ಹಾಂ ಬಿಗ್ ಬಾಸ್ನ ಕೊಂಡ್ಕೊಂಡ್ಬಿಡ್ತೀನಿ, ನೀವು ಕಪ್ ತೊಗೊಂಡು ಏನು ಮಾಡ್ತೀರಾ, ನೀವು ಏನಕ್ಕೆ ಬಂದಿದ್ದೀರಾ ಇಲ್ಲಿಗೆ, ನಾನು ಫಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ, ಮಾಫಿಯಾ ನಡೆಸ್ತೆ, ಬರೀ ಇಂಥ ಡೈಲಾಗ್ಗಳೆಲ್ಲ ಹೇಳ್ಕೊಂಡು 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 ಬರೀ ಬಿಲ್ಡಪ್ಗಳೇನೆ, ಅದು ಬಿಟ್ಟರೆ ಏನಿಲ್ಲ. ಇಷ್ಟೆಲ್ಲ ಆಯ್ತಲ್ವಾ, ಇಷ್ಟೆಲ್ಲ ಕೂಗಾಡ್ದೆ ಎಲ್ಲ ಆಯ್ತಲ್ಲ, ಮತ್ತೆ ತಿರ್ಗಾ ಬಂದ. ಆಮೇಲೆ ದೊಡ್ಡದಾಗ ಒಂದಿನ ಸ್ಪೀಚ್ ಕೊಟ್ಬಿಟ್ಟು ನನಗೆ ಯಾಕೆ ಹಿಂಗೆ ಆಡಿದೆ ಅಂತಂದರೆ ಹಿಂಗಾಗ್ತಿದೆ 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 ಅಂದಾಗ, ಸೊ ನಿಮ್ಗೆ ಯಾರಾದರೂ ನನ್ನ ಮಾತುಗಳನ್ನ ಏನಾದರೂ ಯಾರಿಗಾದರೂ ಹರ್ಟ್ ಆಗಿದ್ರೆ, ಇಲ್ಲ ಆಗಿರುತ್ತೆ, ಹಂಗೇನಿಲ್ಲ. ಅದು ನೋಡ್ಬಿಟ್ಟು ನನಗೆ ನಿಜವಾಗ್ಲೂ ನಗು ಬಂತು ನನಗೆ. ಅಲ್ಲ ಅಷ್ಟೆಲ್ಲ ಮಾತಾಡಿ, ಅಲ್ಲ ಯಾರಿಗಾದ್ರೂ ಹರ್ಟ್ ಆಗಿದ್ರೆ ಅಂತೆ, ಆಗಿರಲ್ವ ಗುರು ಅಷ್ಟು ಅಷ್ಟೊಂದೆಲ್ಲ ಮನೆಯವ್ರಿಗೆಲ್ಲ ಗೋಳು ಹಾಕೊಂಡು ಅವನಿಗೆಲ್ಲ ಮಮ್ಮಮ್ಮ ಮಂಚ ಅಂತೆಲ್ಲ ಅಂದು ಕಿರ್ಚಾಡಿ, ಮತ್ತೆ ಯಾರಿಗಾವನಾದ್ರೂ ಬಂದ್ಬಿಟ್ಟು ಅಲ್ಲಿ ಹರ್ಟ್ ಆಗಿದ್ಯಾ ಆಗಿದ್ರೆ ಅಂತಂದ್ರೆ ಪಕ್ಕ ಆಗೇ ಇರುತ್ತೆ ಅಂತ ಹೇಳ್ಬಿಟ್ಟು ಆಮೇಲೆ ಅಪಾಲಜಿ ಎಲ್ಲ ಕೇಳಿ, ಸೊ ಅಲ್ಲಿಂದ ನ್ಯಾಯ ಅನ್ಯಾಯ ಅಂತೆಲ್ಲ ಮಾತಾಡಿ ಸಾರಿ ಅಂತೂ ಕೇಳಿದ್ರು. ಅಷ್ಟೊತ್ತಿಗೆ ಅಲ್ಲಿ ಇವ್ರು ಚೆನ್ನಾಗಿ ಹೇಳಿದ್ರು, ಯಾರಪ್ಪ ಭವ್ಯಗೌಡವರು, ನಾನೇನು ನೋಡಿಲ್ಲ, ನಾನೇನು ಕೇಳಿಲ್ಲ, ನನಗೇನು ಗೊತ್ತಿಲ್ಲ, ಸಖತ್ ಗುರು. ಸೊ ಇಷ್ಟೊತ್ತಿಗೆ ಅದೆಲ್ಲ ಆಗಿದ್ದಾದ್ಮೇಲೆ ಕ್ಯಾಪ್ಟನ್ಸಿ ಟಾಸ್ಕ್ ಶುರು ಆಗುತ್ತೆ. ಸೊ ಆ ಟಾಸ್ಕ್ ನೀವು ನೋಡಿರ್ತೀರ ಆಲ್ರೆಡಿ, ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ನನಗೆ ಆ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಆಡಬೇಕು ಅಂದಾಗ ಒಂದು ಸೆಲೆಕ್ಟಿಂಗ್ ಸೆಲೆಕ್ಷನ್ ನಡೀತಲ್ಲ, ಸೊ ಸ್ವರ್ಗ ನಿವ ಸ್ವರ್ಗ ನರಕ ನಿವಾಸಿಗಳು ಆ್ಯಂಡ್ ಸ್ವರ್ಗ ನಿವಾಸಿಗಳು, ಸೊ ಸೆಲೆಕ್ಟ್ ಮಾಡ್ಕೊಳ್ಳೋದಿರುತ್ತೆ ಇಬ್ರಿಗೂ ಮ್ಯೂಚುವಲ್ ಆಗಿ. ಸೊ ಅಲ್ಲಿ ನನಗೆ ತುಂಬ ಸ್ವಲ್ಪ ಸ್ಮಾರ್ಟ್ ಅಂತ ಅನಿಸಿದ್ದು ರಂಜಿತ್. ಅವರು ಈ ತ್ರಿವಿಕ್ರಮ್ ಇದ್ರು ಇನ್ನೂ, ಸೊ ಆ್ಯಕ್ಚುಲಿ ಫ್ರೆಂಡು ಅಂತ ಹೇಳ್ತಾರೆ, ಬಟ್ ಅವ್ರನ್ನ ಸೆಲೆಕ್ಟ್ ಮಾಡಲಿಲ್ಲ. ಅವ್ರು ಹಂಸ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಮೇ ಬಿ ವೀಕ್ ಕ್ಯಾಂಡಿಡೇಟ್ ಅನ್ನೋ ಒಂದು ರೀತಿಯಲ್ಲಿ ಹಂಸ ಅವ್ರನ್ನ ಸೆಲೆಕ್ಟ್ ಮಾಡಿದ್ರು ಅಂತ ಅನ್ಕೊಂತೀನಿ. ಆ್ಯಂಡ್ ಜಾಸ್ತಿ ಅವ್ರ ಕ್ಯಾಲ್ಕುಲೇಷನ್ ಏನೂ ಇರೋದಿಲ್ಲ, ಸೊ ಒಂದು ರೀತಿ ಹಾನೆಸ್ಟ್ ಆಗಿರ್ತಾರೆ ಅನ್ನೋ ಒಂದು ಸ್ಮಾರ್ಟ್ ಥಿಂಕಿಂಗ್ ಮೇಲೆ ಅವ್ನು ಅವ್ರಿಗೇನೋ ಲಾಭ ಸಿಗ್ಬೋದು ಅನ್ನೋ ಒಂದು ತಲೆಯಲ್ಲಿ ಇಟ್ಕೊಂಡು ಅದು ಒಂದು ಸ್ಮಾರ್ಟಾಗಿ ಥಿಂಕ್ ಮಾಡಿ ಸೆಲೆಕ್ಟ್ ಮಾಡಿದ್ರು. ಜೊತೆಗೆ ಆ್ಯಂಡ್ ಟಾಸ್ಕಲ್ಲೂ ಅಂತ ಬಂದಾಗ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ರು, ಇನ್ಕ್ಲೂಡಿಂಗ್ ಸೊ ಫೈ ಕೊನೆಯಲ್ಲಿ ಚೈತ್ರ ಅವರಿಗೆ ಯಾರು ಬೇಡ ಅನ್ನೋ ರೀತಿಯಲ್ಲಿ ಐಶ್ವರ್ಯ ಸಿಕ್ಕರು. ಸೊ ಐಶ್ವರ್ಯ ಚೈತ್ರ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಮೋಕ್ಷಿತಾ ಟ್ರೈ ಮಾಡಿದ್ರು, ಬಟ್ ಶಿಶಿರ್ ಶಾಸ್ತ್ರಿ ಸ್ವಲ್ಪ ಮೇ ಬಿ ಅವ್ರಿಗೆ ಊಟ ಮೇ ಬಿ ಏನೋ ಸೇರ್ತಾ ಇಲ್ಲ ಅಂತ ಅನ್ಸುತ್ತೆ. ಸೊ ಅವರು ಕೂಡ ಸ್ವಲ್ಪ ಬೇಗ ಔಟ್ ಆದರು. ಅದ್ಬಿಟ್ಟು ಎಲ್ಲರೂ ಕೂಡ ತುಂಬ ಚೆನ್ನಾಗೇ ಮಾಡಿದ್ರು ಆ್ಯಕ್ಚುಲಿ. ಆ್ಯಂಡ್ ಇವರು ಮತ್ತೆ ಮತ್ತೆ ಸುರೇಶ್ ಇಂಪ್ರೆಸ್ ಮಾಡ್ತಿದ್ದಾರೆ ಗುರು, ತುಂಬ ಚೆನ್ನಾಗಿ ಮಾಡಿದ್ರು. ಬಟ್ ಫೈನಲಿ ಇವರು ವಿನ್ ಆಗಿದ್ದು ರಂಜಿತ್ ಅವರು ತುಂಬ ಚೆನ್ನಾಗಿ ಅವರು ಹೋಲ್ಡ್ ಮಾಡಿದ್ರು ಅಂತ ಅನ್ಕೊತೀನಿ. ಆ್ಯಂಡ್ ಅವರು ಜಾಸ್ತಿ ಮೂಮೆಂಟು ಆಗಲಿಲ್ಲ ಅಲ್ಲಿ, ಯಾರೂ ಅವ್ರನ್ನ ಡಿಸ್ಟರ್ಬ್ ಮಾಡಲಿಲ್ಲ ಅಂತ ಅನ್ಕೊತೀನಿ. ಆ ಒಂದೇನು ಗೂಟ ಕಿತ್ತೋದಿತ್ತು, ಸೊ ಅದು ಯಾರೂ ಜಾಸ್ತಿ ಕೀಳಿಲ್ಲ. ಸೊ ಅದೊಂದು ಅವ್ರಿಗೆ ಪ್ಲಸ್ ಪಾಯಿಂಟ್ ಆಯಿತು. ಇದನ್ನ ವಿನ್ ಆಗಿದ್ದಂಥದ್ದು ಇವರು ಯಾರಪ್ಪ, ಹಂಸ ಅವರು. ಸೊ ರಂಜಿತ್ ವಿನ್ ಆದಮೇಲೆ ಹಂಸ ಅವರು ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ, ಫಸ್ಟ್ ಕ್ಯಾಪ್ಟನ್ನು. ಸೊ ಸೀಸನ್ ಹನ್ನೊಂದರದ್ದು ಅದು ಮಹಿಳೆ ಆಗಿದ್ದು. ಸೊ ಅಲ್ಲೆಲ್ಲರೂ ಹೆಣ್ಮಗು ಹೆಣ್ಮಗು ಅಂತೆಲ್ಲ ಶುರು ಹಚ್ಕೊಂಡಿದ್ರು. ಸೊ ಅದೊಂದು ಇದಾಯಿತು. ಇದ್ರ ಮಧ್ಯೆ ಯಮುನಾ ವರ್ಸಸ್ ಉಗ್ರಂ. ಈ ಉಗ್ರಂ ಏನಾಗಿದೆ ಗೊತ್ತಿಲ್ಲಪ್ಪ, ಸುಮ್ಮನೆ ಎಗರೆ ಎಗರೆ ಕಿರ್ಚಾಡಿ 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 ಸುಮ್ಮನೆ ತನ್ನ ಹೆಸರನ್ನ ಹಾಳು ಮಾಡ್ಕೊತಾನೆ ಮನೆ ಒಳಗಡೆಗೆ. ಸೊ ಅದೊಂದು ಬೇಕಿರಲ್ಲ ಅಂತ ನನಗನ್ಸುತ್ತೆ. ಯಮುನಾ ಮೇಲೂ ಅಷ್ಟೇ ಸುಮ್ಮನೆ ಕಿರ್ಚಾಡಿದ್ರು. ಅವನು ಆ್ಯಕ್ಚುಲಿ ಅಲ್ಲಿ ಆ ಅಮ್ಮನೇ ಅಂದಿದ್ದು, ಅಯ್ಯ ಹೋಗಲೇ ಅಂತ ಹೇಳ್ಬಿಟ್ಟು. ಆ ಅಮ್ಮನೂ ಹಂಗೆ ಇದ್ದಾರೆ, ಸುಮ್ಮನೆ ಕಿರ್ಚಾಡ್ತಿರ್ತಾರೆ. ಮೇ ಬಿ ಈ ವಾರ ಹೋದ್ರು ಅವರೇ ಹೋಗ್ಬೋದೇನೋ ಗೊತ್ತಿಲ್ಲ. ಹಂಸ, ಯಮುನಾ ಆ್ಯಂಡ್ ಮಾನಸ ಇದು ಮೂರು ಜನ ಡೇಂಜರ್ ಝೋನ್ ಅಂತ ನನಗನ್ಸುತ್ತೆ. ಅದರಲ್ಲಿ ಮಾನಸನ ಮೇ ಬಿ ಇಟ್ಕೊತಾರೆ. ಓಕೆ, ಇಟ್ಕೊತಾರೆ ಏನು ಕೇಳ್ತಾ ಇದ್ದೀನಿ ಅಂದರೆ ಇಟ್ಕೊತಾರೆ ಅಷ್ಟೇ. ಓಕೆ, ಓಟ್ಗಳು ಅದು ಅಷ್ಟಕ್ಕಷ್ಟೇ ಮ್ಯಾಟ್ರ್. ಓಕೆ, ಅದನ್ನೆಲ್ಲ ಜಾಸ್ತಿ ನಂಬಕ್ಕೆ ಹೋಗಬೇಡಿ. ಮೇ ಬಿ ಯಮುನಾ ಅಥವಾ ಹಂಸ ಇವರಿಬ್ಬರಲ್ಲಿ ಒಬ್ಬರು ಔಟ್ ಆಗ್ತಾರೆ ಅಂತ ನನಗನ್ಸುತ್ತೆ. ಆ್ಯಂಡ್ ನಿಮ್ಗೆ ಏನು ಅನ್ಸುತ್ತೆ ಈ ಒಂದು ನಿನ್ನೆ ಎಪಿಸೋಡ್ ನೋಡಿದಾದ್ಮೇಲೆ ನಮ್ಮ ಜಗಣ್ಣವರ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಸೊ ನನಗೆ ಅನಿಸ್ತಿರೋದೇನಂತಂದರೆ ಡೇ ಬೈ ಡೇ ನಮಗೆ ಗೊತ್ತಾಗ್ತಿದೆ, ಅಂದರೆ ತಿಳಿಸ್ತಾ ಇದ್ದಾರೆ ಅವರೇನೆ ಕೆಲವೊಂದು ಸಿಗ್ನಲ್ಗಳಲ್ಲಿ ಕಣ್ಣು ಹೊಡೆಯೋದು, ಆಮೇಲೆ ಸುತ್ತಮುತ್ತ ಯಾರನ್ನ ಇದ್ದಾರೆ ನೋಡ್ಬಿಟ್ಟು ಇದು ಮಾಡೋದು. ಬಟ್ ಅಲ್ಲಿರೋರು ಅದು ಪ್ರಾಕ್ಟೀಸ್ ಆಗಿಬಿಡುತ್ತೆ. ಫಸ್ಟ್ ವೀಕಲ್ಲೇ ಮಂಜಾನ ನೋಡಿ ಇವಾಗ ತಲೆನೇ ಕೆಡಿಸ್ಕೊಳ್ಳಲ್ಲ ಅವನು, ಸುಮ್ಮನೆ ಕುತ್ಕೊಂಡ್ಬಿಡ್ತಾನೆ, ಪ್ರವಾಕೆ ಆಗೋದಿಲ್ಲ. ಸೊ ಆ ರೀತಿಯಲ್ಲಿ ಎಲ್ಲರೂ ಕ ಕಂಟೆಸ್ಟೆಂಟ್ಗಳು ಆ ಥರ ಮಾಡ್ಕೊಂಡು ಹೋದರೆ ಆ್ಯಂಡ್ ಮಂಜಣ್ಣಗಲ್ಲಿ ವ್ಯಾಲ್ಯೂ ಇರಲ್ಲ, ನಮಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಬಿಟ್ಟರೆ ಇವ್ರಿಗೆ ಸಾರಿ ಮಂಜಣ್ಣ ಅಲ್ಲ, ಯಾರಿಗೆ ಜಗಣ್ಣಗೆ ಒಂಚೂರು ವ್ಯಾಲ್ಯೂ ಇರಲ್ಲ ಅಲ್ಲಿ. ಎಷ್ಟೇ ಕಿರ್ಚಾಡಿದ್ರೆ ಯಾರು ಪ್ರವಾಕೆ ಆಗಿಲ್ಲ ಅಂತಂದಮೇಲೆ ಅಲ್ಲಿ ಯೂಸೇ ಇಲ್ಲ. ಆ್ಯಂಡ್ ಎರಡು ಟಾಸ್ಕು ಕೂಡ ಅವ್ರು ಆಡಲೇ ಇಲ್ಲ. ಆ್ಯಂಡ್ ಬಿಗ್ ಬಾಸ್ ಅವರು ಅಷ್ಟೇ ತುಂಬ ಫೋಕಸ್ ಅವ್ರ ಮೇಲೇ ಇಡ್ತಿದ್ದಾರೆ. ನಾನೆಲ್ಲೋ ಅಂದ್ಕೊಂಡಿದ್ದೆ ಸ್ಟಾರ್ಟಿಂಗ್ ಬಂದಾಗ ಚೈತ್ರ ವರ್ಸಸ್ ಜಗ ಜಗಣ ಆಗುತ್ತೆ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿ ಉಲ್ಟಾ ಆಗಿದೆ, ಜಗಣ ವರ್ಸಸ್ ಉಗ್ರಂ ಮಂಜು ಆಗಿದೆ. Chaitra Kundapura full silent, Ranjith full silent, Trivikram ಅಂತೂ ಸ್ಟಾರ್ಟಿಂಗಿಂದ ಸೈಲೆಂಟೇ. ಸೊ ಎಲ್ಲಿಗೆ ಹೋಗುತ್ತೆ ನೋಡೋಣ. ಒಟ್ನಲ್ಲಂತೂ ಸದ್ಯಕ್ಕೆ ಉಗ್ರಂ ಮಂಜು ವರ್ಸಸ್ ಯಾರು ನಮ್ಮ ಜಗಣ ಆಗಿದೆ ಅದು. ಸೊ ಎಲ್ಲಿವರೆಗೂ ಹೋಗಿ ತಲುಪುತ್ತೆ ನೋಡೋಣ. ಆ್ಯಂಡ್ ಏನನ್ನಿಸ್ತು ವಿಡಿಯೋ ಬಗ್ಗೆ ದೊಡ್ಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹದಿನೇಳು ನಿಮಿಷ ಹದಿನೆಂಟು ನಿಮಿಷ ವಿಡಿಯೋ ಆಗ್ತಿದೆ, ಅದನ್ನೆಲ್ಲ ನೋಟ್ ಮಾಡ್ಕೊಳ್ಳೋಕ್ಕೆ ಒನ್ ಅವರು. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋವರೆಗೂ ಬಾಯ್.